ಪ್ರತಿ ವರ್ಷ ಮೇ ಒಂದರಂದು ದೇಶದಾದ್ಯಂತ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನವನ್ನು ಆಚರಿಸಲಾಗುತ್ತದೆ.
ಇರಪ್ಪ ಇರಪ್ಪ ಸ್ವಲ್ಪ
ಕಾರ್ಮಿಕರ ಶ್ರಮವನ್ನು ಗೌರವಿಸುವ ಸಲುವಾಗಿ ಭಾರತದಲ್ಲಿ ಈ ದಿನವನ್ನು ಮೀಸಲಿಡಲಾಗಿದೆ ಎಂದು ಸಿಐಟಿಯು ಸಂಘಟನೆಯ ಪಿ ಶ್ರೀನಿವಾಸ್ ಹೇಳಿದರು.
ನಮ್ಮ ಅಪ್ಪಯ್ಯನವರು ಮಾತಾಡುವಾಗ ಇದರ ಒಂದು ಹಿನ್ನೆಲೆಯನ್ನ ಬಹಳ ಸಂಕ್ಷಿಪ್ತ
ಪುನೀತ್ ರಾಜ್ಕುಮಾರ್ ವೃತ್ತದ ಬಳಿ ಸಿಐಟಿಯು ಪಕ್ಷದ ವತಿಯಿಂದ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡುತ್ತಾ, ದಿನದ ಹದಿನೈದು ಗಂಟೆಗಳ ಕಾಲ ಇದ್ದ ಕೆಲಸದ ಸಮಯದ ಮಿತಿಯನ್ನು ಎಂಟು ಗಂಟೆಗಳ ಅವಧಿಗೆ ತರಬೇಕು ಎಂಬ ಬೇಡಿಕೆಯನ್ನು ಮುಂದಿಟ್ಟು ಕಾರ್ಮಿಕರು ಅಮೆರಿಕದ ಚಿಕಾಗೋ ನಗರದಲ್ಲಿ ಮೇ ಒಂದು ಹದಿನೆಂಟುನೂರ ಎಂಬತ್ತಾರರಂದು ಪ್ರತಿಭಟನೆ ನಡೆಸಲು ಮುಂದಾದರು. ಹೋರಾಟ ತೀವ್ರ ಸ್ವರೂಪ ಪಡೆದಿದ್ದರಿಂದ ಇದನ್ನು ಹತ್ತಿಕ್ಕಲು ಮೇ ನಾಲ್ಕರಂದು ಪೊಲೀಸರು ಕಾರ್ಮಿಕರ ಮೇಲೆ ಗುಂಡಿನ ದಾಳಿ ನಡೆಸಿದರು. ಈ ದಮನಕಾರಿ ನೀತಿಯನ್ನು ಖಂಡಿಸಿ ಅಲ್ಲಿನ ಜನರು ಪ್ರತಿ ವರ್ಷ ಮೇ ಒಂದರಂದು ಕಾರ್ಮಿಕರ ಮಿತಿಯನ್ನು ಕಡಿತಗೊಳಿಸಿ ಎಂಟು ಗಂಟೆಗಳ ಕಾಲ ಕೆಲಸ ಎಂದು ಆದೇಶ ನೀಡಿತು. ಜೊತೆಗೆ ಮೇ ಒಂದರಂದು ಕಾರ್ಮಿಕ ದಿನಾಚರಣೆಯನ್ನಾಗಿ ಆಚರಿಸಲು ಮುಂದಾಯಿತು ಎಂದು ತಿಳಿಸಿದರು.
ದುಡಿಲಿಕ್ಕೆ ಕಾರ್ಖಾನೆಗೆ ಹೋದಂತ ಸಂದರ್ಭದಲ್ಲಿ ಇರ್ತಕ್ಕಂಥ ಒಂದು ಬೇಡಿಕೆಯೊಂದಿಗೆ ಹೋರಾಟ ಮಾಡಿ ಈ ಒಂದು ಕಾರ್ಮಿಕರಿಗೆ ಎಂಟು ಗಂಟೆಗಳ ಕಾಲ ಕೆಲಸವನ್ನ ಸಾಧನೆ ಮಾಡಿರ್ತಕ್ಕಂಥ ದಿನನೇ ಮೇ ದಿನ. ಈ ದಿನವನ್ನ ಇಡೀ ವಿಶ್ವಾದ್ಯಂತ ಆಚರಿಸ್ತಾ ಇರ್ತಾರೆ ಆಚರಿಸ್ತಾರೆ ಕಾರ್ಮಿಕರೆಲ್ಲರೂ ಸೇರಿ. ಅದೇ ರೀತಿ ಭಾರತದಲ್ಲಿ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕಿನ ಬಂಗಾರಪೇಟೆ ಕೇಂದ್ರ ಭಾಗದಲ್ಲಿ ಹಲವಾರು ವರ್ಷಗಳಿಂದ ನಾವು ಈ ಕಾರಳ್ಳಿ ಸರ್ಕಲ್ ಅಲ್ಲಿ ಆಚರಿಸ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ.
ನಮ್ಮ ಅಪ್ಪಯ್ಯನವರು ಮಾತಾಡುವಾಗ ಇದರ ಒಂದು ಹಿನ್ನೆಲೆಯನ್ನ ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇದೆಲ್ಲ ಕೂಡ ತಮ್ಗೆ ಗೊತ್ತಿರ್ತಕ್ಕಂಥದ್ದು. ಈ ಒಂದು ಏನ್ ಮೇ ದಿನ ಅಂತ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ, ಅದು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಪ್ರಾರಂಭ ಆದಂಥ ಒಂದು ಆಚರಣೆ. ಅದು ಸಾವಿರದ ಒಂಬೈನೂರ ಎಂಟುನೂರ ಎಂಬತ್ತಾರು ಮಾತ್ರ ನಮ್ಗೆ ಜ್ಞಾಪಕ ಇರ್ತದೆ. ಆದರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಸಾವಿರದ ಸಾವಿರದ ಎಂಟುನೂರ ಇಪ್ಪತ್ತರಲ್ಲೇ ಈ ಒಂದು ನಿಯಮಗಳು ಜಾರಿ ಆಗ್ಬೇಕಂತೇಳಿ ಹೋರಾಟ ನಡೆದಂಥದ್ದು. ಯುರೋಪ್ ಮತ್ತು ಅಮೆರಿಕಾದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತರಲ್ಲೇ ಶುರು ಆಗ್ಬಿಡ್ತು. ಹತ್ತು ಗಂಟೆ, ಇಪ್ಪತ್ತು ಗಂಟೆ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದಂಥ ಒಂದು ಪರಿಸ್ಥಿತಿ ಹೋಗ್ಬೇಕಂತೇಳಿ ಎಂಟು ಗಂಟೆ ಮಾತ್ರ ಕೆಲಸ ಬೇಕು ನಮ್ಗಂತೇಳಿ ಕೇಳ್ಕೊಂಡು ಆವತ್ತಿದ್ದ ಇದ್ದಂಥ ಸರ್ಕಾರಗಳನ್ನ ಮತ್ತು ಮಾಲೀಕರುಗಳನ್ನ ಇವತ್ತು ಒತ್ತಾಯ ಮಾಡ್ತಾಯಿದ್ರು. ಆದರೆ ಇಪ್ಪತ್ತರಿಂದ ಸಾವಿರದ ಇನ್ನೂರ ಇಪ್ಪತ್ತರಿಂದ ಎಂಬತ್ತಾರವರೆಗೂ ಕೂಡ ಹಲವಾರು ಹೋರಾಟಗಳು ನಡೆದ್ರು ಕೂಡ ಮಾಲೀಕ ವರ್ಗ ಆಗಲಿ, ಸರ್ಕಾರಗಳಾಗಲಿ ಇವತ್ತು ಆ ಬೇಡಿಕೆಗಳನ್ನ ಈಡೇರಿಸಕ್ಕೆ ಮುಂದೆ ಬಂದಿಲ್ಲ. ಆದರೆ ಕಾಲ ಕಳೆದಂತೆ ಇವತ್ತು ಅಲ್ಲಿ ನಮ್ಮ ಅಮೆ ಯುರೋಪ್ನಲ್ಲಿ ಆಗ್ಬೋದು, ಅಮೇರಿಕಾದಲ್ಲಿ ಆಗ್ಬೋದು, ಏನಿವತ್ತು ಬೇರೆ ಬೇರೆ ಇಂಡಸ್ಟ್ರೀಸ್, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಶುರುವಾಯಿತು. ಅದ್ರ ಮುಖಾಂತರ ಇವತ್ತು ಫ್ಯಾಕ್ಟ್ರಿಯಲ್ಲಿ ಕಾರ್ಮಿಕರು ಹೆಚ್ಚೆಚ್ಚಿಗೆ ಇವತ್ತು ಕೆಲಸಕ್ಕೆ ತೊಡಗಿಸ್ಕೊಂಡ್ರು. ಆವಾಗ ಅವ್ರಿಗೆ ಇವತ್ತು ಇನ್ನೂ ಹೆಚ್ಚಿನ ಒಂದು ಆ ಉತ್ಸಾಹ ಬಂದು, ಇದು ಸರಿ ಇಲ್ಲ, ಇವತ್ತು ಹತ್ತು ಗಂಟೆ ಇಪ್ಪತ್ತು ಗಂಟೆ ಅಂತ ನಿಯಮ ಹೋಗ್ಬೇಕಂತೇಳಿ ಒಂದು ನಿರ್ಣಾಯಕವಾದ ಒಂದು ಹೋರಾಟ ಮಾಡಿದ್ರೆ ಮಾತ್ರ ಇವತ್ತು ಸರ್ಕಾರಗಳು ನಮ್ಮ ಬೇಡಿಕೆ ಒಪ್ಕೊಳ್ಳುತ್ತೆ ಅಂತೇಳಿ ಸಾವಿರದ ಎಂಟುನೂರ ಎಂಬತ್ತಾರಲ್ಲಿ ಚಿಕಾಗೋ ನಗರದಲ್ಲಿ ಲಕ್ಷಾಂತರ ಕಾರ್ಮಿಕರು ಅಲ್ಲಿ ಸಭೆ ಸೇರಿ, ನಾವು ಇವತ್ತು ಎಂಟು ಗಂಟೆ ಕೆಲಸ, ಎಂಟು ಗಂಟೆ ವಿಶ್ರಾಂತಿ, ಎಂಟು ಗಂಟೆ ನಿದ್ದೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬರಬೇಕು. ನಮ್ಮ ದೇಶದ ಪರಿಸ್ಥಿತಿ ತಗೊಂಡ್ರೆ ಇರ್ತಕ್ಕ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಬರೀ ನಾಲ್ಕು ಕೋಟಿ ಮಾತ್ರ ಇವತ್ತು ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಬ್ಯಾಂಕ್ ಆಗ್ಬೋದು, ಎಲ್ ಎಸ್ ಆಗ್ಬೋದು, ಸರ್ಕಾರಿ ಕಚೇರಿಗಳಾಗ್ಬೋದು, ಬೆಮಲ್ ಅಂತ ಸಾರ್ವಜನಿಕ ಕ್ಷೇತ್ರಗಳಿರ್ಬೋದು, ಬೇರೆ ಬೇರೆ ಹಾಸ್ಪಿಟಲ್ಸ್ ಇರ್ಬೋದು, ಇಲ್ಲೆಲ್ಲ ನೀವು ಸಂಘಟಿತವಾಗಿ ಇವತ್ತು ಅವ್ರಿಗೆ ಪಿ ಎಫ್, ಗ್ರಾಚ್ಯುಟಿ, ಲೀವು ಎಲ್ಲ ಸೇರ್ಕೊಂಡು ಇವತ್ತು ಬರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಅದು ಬರೀ ನಾಲ್ಕು ಕೋಟಿ ಜನರಿಗೆ ಮಾತ್ರ. ಆದರೆ ತೊಂಬತ್ನಾಲ್ಕು ಪರ್ಸೆಂಟ್ ಕಾರ್ಮಿಕರು ಇವತ್ತು ಅವರು ಅಧೋಗತಿ ಪರಿಸ್ಥಿತಿಯಲ್ಲಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದ ಒಂದು ಕೆಲಸದ ಭದ್ರತೆ ಇಲ್ಲ, ಯಾವುದೇ ರೀತಿಯಾದ ಸಾಮಾಜಿಕ ಭದ್ರತೆ ಇಲ್ಲ, ಪಿ ಎಫ್ ಇಲ್ಲ, ಗ್ರಾಚ್ಯುಟಿ ಇಲ್ಲ. ಇವತ್ತು ಫಿಕ್ಸೆಡ್ ಎಂಪ್ಲಾಯ್ಮೆಂಟ್ ಅಂತೇಳಿ ಶುರು ಮಾಡಿಬಿಟ್ಟಿದ್ದಾರೆ ನರೇಂದ್ರ ಮೋದಿ ಸರ್ಕಾರ. ಬೆಮಲಲ್ಲಿ ನಾವೆಲ್ಲ ಸೇರ್ಕೊಂಡಾಗ ನಮಗೆ ಇವತ್ತು ಅರವತ್ತು ವರ್ಷ ಆಗೋರ್ಗೆ ಪರ್ಮನೆಂಟ್ ಕೆಲಸ ನಮಗೆ. ಒಬ್ಬೊಬ್ರು ಮೂವತ್ತೈದು ನಲ್ವತ್ತು ವರ್ಷ ಆಗ ನಾವು ಸರ್ವಿಸ್ ಮಾಡಿದ್ದೇವೆ. ಅದು ಇವತ್ತಿರ್ತಕ್ಕ ಕಾನೂನು ಪ್ರಕಾರ ಯಾರು ಕೂಡ ಹತ್ತು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಅದಕ್ಕೆ ಬದಲಾಗಿ ಇವತ್ತು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಐದು ವರ್ಷ ಕೆಲಸ ಮಾಡು ಬಿಟ್ಟು ಹೋಗಂತಕ್ಕಂಥ ಒಂದು ಕಾನೂನು ಇವತ್ತು ತರ್ತಾ ಇದ್ದಾರೆ. ಇದನ್ನೆಲ್ಲ ಪ್ರಶ್ನೆ ಮಾಡಬಾರ್ದು ಅಂತೇಳಿ ಏನ್ ಮಾಡಿದ್ದಾರೆ, ನಲ್ವತ್ನಾಲ್ಕು ಲೇಬರ್ ಲಾಸ್ ಏನಿತ್ತು ಕಾರ್ಮಿಕ ಕಾನೂನು ಇವತ್ತು ಬದಲಾವಣೆ ಮಾಡಿ ನಾಲ್ಕು ಸಮಿತಿಗಳು ಮಾಡಿಬಿಟ್ಟಿದ್ದಾರೆ. ಇದೇ ನರೇಂದ್ರ ಮೋದಿ ಸರ್ಕಾರ ಯಾವಾಗ ಈ ತರ ನಾವು ಕಂಡೀಷನ್ಸ್ ಹಾಕ್ತೀವಿ ಕಾರ್ಮಿಕರು ಅವ್ರು ಹೋರಾಟ ಮಾಡಬಾರ್ದು ಇದ್ರ ವಿರುದ್ಧ ಅಂತೇಳಿ ಇವತ್ತು ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಅವರು ಕಾರ್ಮಿಕ ಕಾನೂನು ತೆಗೆದಾಕಿ ಕಾರ್ಮಿಕ ಸಮಿತಿಗಳನ್ನ ತಗೊಂಡು ಬಂದಿದ್ದಾರೆ. ಆದ್ರೆ ಒಂದು ಹೆಮ್ಮೆಯ ವಿಷಯ ಏನಂತ ಹೇಳಿದ್ರೆ ಇದುವರೆಗೂ ಕೂಡ ನಾಲ್ಕೈದು ವರ್ಷ ಕಳೆದಿದ್ರು ಕೂಡ ನರೇಂದ್ರ ಮೋದಿ ಸರ್ಕಾರ ಆ ಕಾರ್ಮಿಕ ಸಮಿತಿಗಳು ಇವತ್ತು ಜಾರಿ ಮಾಡೋದಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಎಲ್ಲ ಕಡೆ ಕೂಡ ನಮ್ಮ ದೇಶದಲ್ಲಿ ಕಾರ್ಮಿಕರು ದಂಗೆ ಇದ್ದು ಆ ಸಮಿತಿಗಳನ್ನ ನಾವು ಒಪ್ಕೊಳ್ಳಲ್ಲ ಅಂತ ಹೇಳಿ ಹೇಳಿದ್ರಿಂದ ಇವತ್ತು ಅವರು ಅದು ಜಾರಿ ಮಾಡೋಕ್ಕಾಗಿಲ್ಲ. ಆದ್ರೆ ಇವತ್ತಿಲ್ಲ ಮತ್ತೆ ಚುನಾವಣೆ ಮುಗ್ದಿದೆ ನಮ್ಮ ದೇಶದಲ್ಲಿ. ಇವತ್ತು ಎರಡು ಹಂತಗಳು ಮುಗಿದು ಮೂರನೇ ಹಂತಕ್ಕೆ ಹೋಗ್ತಾ ಇದೀವಿ. ಮೊದಲನೇ ಹಂತ ತಮಿಳುನಾಡು, ಕೇರಳ ಆಯ್ತು. ಎರಡನೇ ಹಂತ ನಮ್ಮ ಕರ್ನಾಟಕದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗಾಯ್ತು. ನಮ್ಮ ಕರ್ನಾಟಕದಲ್ಲಿ ಎರಡನೇ ಹಂತ, ದೇಶದಲ್ಲಿ ಮೂರನೇ ಹಂತ, ನಮ್ಮ ಕರ್ನಾಟಕದಲ್ಲಿ ಎರಡನೇ ಹಂತವಾಗಿ ಇವತ್ತು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಏಳನೇ ತಾರೀಕು ನಡೀತಾ ಇದೆ. ಸೊ ರಿಸಲ್ಟ್ ಬಂದ ಮೇಲೆ ಇವತ್ತು ನಾವು ನೋಡ್ಬೇಕಾಗಿದೆ ಎಂತ ಸರ್ಕಾರ ಬರ್ತದೆ.
ಯಾವುದೇ ಸರ್ಕಾರ ಬರಲಿ ಬಂಧುಗಳು, ಇವತ್ತು ಕಾರ್ಮಿಕ ವಿರೋಧಿ ಕಾನೂನು ಏನಿದೆ ಅದನ್ನು ಅವ್ರು ಬದಲಾವಣೆ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ಮುಂದುವರಿತಾರೆ ಅಂತಕ್ಕಂಥ ಎಚ್ಚರಿಕೆ ಮಾತ್ರ ನಾವು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ಇನ್ನೂ ಕೂಡ ನೀತಿ ಸಂಹಿತೆಗಳು ಇರೋದ್ರಿಂದ, ಜಾರಿ ಇರೋದ್ರಿಂದ ನಮಗೆ ಕಂಡೀಷನ್ಸ್ ಹಾಕಿ ಇವತ್ತು ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು. ಆದರೆ ನಾವು ಹೆಚ್ಚಿಗೆ ರಾಜಕೀಯ ವಿಷಯಗಳು ನಾವು ಇಲ್ಲಿ ಮಾತಾಡೋಕ್ಕಾಗಲ್ಲ. ಆದರೆ ಮುಂದೆ ಬರ್ತಕ್ಕಂಥ ಸರ್ಕಾರ ಅದು ಯಾವುದೇ ಇರ್ಬೋದು, ಎನ್ ಡಿ ಎ ಇರ್ಬೋದು ಅಥವಾ ಇಂಡಿಯಾ ಮೈತ್ರಿಕೂಟ ಇರ್ಬೋದು, ಯಾರು ಬಂದರೂ ಕೂಡ ಏನಿವತ್ತು ಇರ್ತಕ್ಕಂಥ ಕಾನೂನನ್ನ, ಕಾರ್ಮಿಕ ವಿರೋಧಿ ಕಾನೂನುಗಳನ್ನ, ಕಾರ್ಪೊರೇಟ್ ಪರವಾದಂಥ ಕಾನೂನುಗಳು ಇವತ್ತು ಬದಲಾವಣೆ ಮಾಡೋದಕ್ಕೆ ಅವರು ಮುಂದೆ ಬಂದಿಲ್ಲ ಅಂತ ಹೇಳಿದ್ರೆ ನಮ್ಮ ಕಾರ್ಮಿಕ ವರ್ಗದ ಹೋರಾಟ ಮುಂದುವರಿತಾ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.